ಭೂಮಿಯ ಮೇಲೆ ಅನ್ಯಾಯ ಹೆಚ್ಚಾದಾಗ ದೇವರು ದಶಾವತಾರ ರೂಪದಲ್ಲಿ ಅವತರಿಸಿದ್ದನ್ನು ನಾವು ನೋಡಿದ್ದೇವೆ. ಈ ಕಲಿಯುಗದಲ್ಲೂ ಸಹ ಪುಣ್ಯಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳು ಆದಾಗ ಅಲ್ಲಿ ಅನಾಚಾರಗಳು ಆಗ್ತಾ ಇರಬೇಕಾದ್ರೆ ಸೌಜನ್ಯರ ಪರವಾದಂತಹ ಹೋರಾಟಗಾರರಿಗೆ ಆತ್ಮಶಕ್ತಿಯನ್ನು ತುಂಬಿ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಒಡನಾಡಿ ಸಂಸ್ಥೆ ಅಂತವರಿಗೆ ಮಾನಸಿಕವಾಗಿ ಆತ್ಮಸ್ಥೈರ್ಯ ತುಂಬಿ ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ಅವರಿಗೆ ನಿಯೋಜನೆ ಮಾಡಿರುವುದು ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಸ್ನೇಹಿತರೆ, ಸತ್ಯ ತಿಳ್ಕೊಳ್ಳಿ. ಒಬ್ಬ ಗಿರೀಶ್ ಮಟ್ಟಣ್ಣನವರು ಧರ್ಮಸ್ಥಳ ಗ್ರಾಮದಲ್ಲಿದ್ದಾಗ ಒಂದು ಗುಂಪು ಅವರನ್ನು ಸುತ್ತುವರಿಯುತ್ತೆ, ಅವರಿಗೆ ಎಚ್ಚರಿಕೆಯ ಮಾತುಗಳನ್ನು ಹೇಳುತ್ತೆ, ಧಮಕಿ ಹಾಕುತ್ತೆ. ಉತ್ತರ ಕರ್ನಾಟಕದ ಗಂಡುಗಲಿ ಗಿರೀಶ್ ಮಟ್ಟಣ್ಣನವರು ಒಂದೇ ಮಾತು ಹೇಳ್ತಾರೆ, ಎಲ್ಲಿ ಬೇಕಾದರೂ ಬರ್ತೀನಿ, ಏನ್ ಪ್ರಮಾಣ ಬೇಕಾದರೂ ಮಾಡ್ತೀನಿ, ನೀವು 1 ಲಕ್ಷ ಜನ ಬನ್ನಿ, ನಾನು ಒಬ್ಬನೇ ಬರ್ತೀನಿ ಅಂತಾರೆ. ಇದು ಉತ್ತರ ಕರ್ನಾಟಕದ ಗಂಡುಗಲಿಗಳ ಮಾತು, ಗಂಡುಗಲಿಗಳ ಮಾತು. ಅಷ್ಟೊಂದು ಎದುರಿಸ್ತಾರೆ. ಗಿರೀಶ್ ಮಟ್ಟಣ್ಣನವರಿಗೆ ಸೌಜನ್ಯ ಪ್ರಕರಣ ಆಗಿರ್ಬೋದು, ಯಮುನಾ ನಾರಾಯಣರ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಸೋಮನಾಥ ನಾಯಕರು ಆರೋಪ ಮಾಡ್ತಿರುವಂತಹ ಆರೋಪಗಳ ಬಗ್ಗೆ ಆಗಿರ್ಬೋದು, ಯಾಕೆ ಇಷ್ಟೊಂದು ಕಾಳಜಿ ಅವ್ರಿಗೆ? ಯಾಕೆ ಅವರು ಉತ್ತರ ಕರ್ನಾಟಕ ಭಾಗದವರು ಅಲ್ಲಿ ಯಾಕೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ? ತಾನು ಪೂಜಿಸುವಂತ, ತಾನು ಆರಾಧಿಸುವಂತ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ತಾನು ಮದುವೆ ಆಗಿರುವಂತಹ ಕ್ಷೇತ್ರದಲ್ಲಿ, ತಾನು ಪೂಜಿಸುವಂತಹ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಆರೋಪಗಳು ಬರ್ತಾ ಇದೆ. ನಾನು ಒಬ್ಬ ಮನುಷ್ಯನಾಗಿ ಆ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಹೆಣ್ಣು ಮಕ್ಕಳನ್ನ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಕೊಲೆಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಏನಾದರೂ ಒಬ್ಬ ಮನುಷ್ಯನಾಗಿ, ಒಬ್ಬ ಮಾನವನಾಗಿ ಅಲ್ಲಿ ಏನಾದರೂ ಒಂದು ನ್ಯಾಯ ಕೊಡಿಸ್ಬೇಕು, ನನ್ನ ಕೈಲಾದಂಥ ನ್ಯಾಯ ಕೊಡಿಸ್ಬೇಕು ಅಂತ ಎಂಟ್ರಿ ಆಗ್ತಾರೆ ಅವರು. ಗಿರೀಶ್ ಮಟ್ಟಣ್ಣನವರು ವರ್ಷಗಳಿಂದ ಅಲ್ಲಿ ಬಂದಿಲ್ಲ, ಅವರು ಎಂಟ್ರಿ ಆಗ್ತಾರೆ. ಅವರು ಎಂಟ್ರಿ ಆಗ್ತಾ ಇದ್ದಂಗೆ ದಾಖಲೆಗಳು ಹೊರಗಡೆ ಬರುತ್ತೆ. ನೀವು ಸೂಕ್ಷ್ಮವಾಗಿ ಗಮನಿಸಿ. ಮಹೇಶ್ ಶೆಟ್ಟಿ ತಿಮರೋಡಿಯವರು, ಕುಸುಮಾವತಿಯವರು ಹೋರಾಟ ಮಾಡ್ತಾ ಇದ್ರು 12 ವರ್ಷದಿಂದ. ಅವರಿಗೆ ಸಹಕಾರಿಯಾಗಿ ಗಿರೀಶ್ ಮಟ್ಟಣ್ಣನವರು ಯಾವತ್ತು ಎಂಟ್ರಿ ಆಗ್ತಾರೋ ದಾಖಲೆಗಳ ಅನಾವರಣ ಆಗುತ್ತೆ, ದಾಖಲೆಗಳು ಜನರ ಮುಂದೆ ಪ್ರದರ್ಶನಗೊಳ್ತಾ ಬರುತ್ತೆ. ಮೈಸೂರಿನ ಒಡನಾಡಿ ಸಂಸ್ಥೆಯಲ್ಲಿ ಯಾರು ಅದಕ್ಕೆ ತಜ್ಞರನ್ನ ಕರೆಸಿ ಅಲ್ಲಿ ಅನಾವರಣ ಮಾಡಲಾಗುತ್ತೆ. ಜನರಿಗೆ ಸತ್ಯ ತಿಳಿಸ್ತಾ ಹೋಗ್ತಾರೆ.
ಒಂದು 6 ತಿಂಗಳಿಂದ ಈಚೆಗೆ ನಡೆದಂತಹ ಬೆಳವಣಿಗೆಯಲ್ಲಿ ಗಿರೀಶ್ ಮಟ್ಟಣ್ಣನವರು ಬಹಳಷ್ಟು ಸಾರ್ವಜನಿಕ ಸಭೆಗಳಲ್ಲಿ ಅಲ್ಲಿ ಭಾಗವಹಿಸಿ ಜನಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದಾರೆ. ನೇರವಾಗಿ ಪೊಲೀಸ್ನವರಿಗೆ ಹೇಳ್ತಾರೆ, ನನ್ನನ್ನು ಅರೆಸ್ಟ್ ಮಾಡಿ, ನನ್ನ ಹತ್ರ ಮಾಹಿತಿ ತೆಗೆದುಕೊಳ್ಳಿ, ನಾನು ಮಾಹಿತಿ ಕೊಡ್ತೇನೆ ಅಂತ ಉಜಿರೆಯಲ್ಲಿ ನೇರವಾಗಿ ಗಂಡುಗಲಿಯ ಮಾತನ್ನ ಹೇಳ್ತಾರೆ. ಇದು ಇಲ್ಲಿ ಅನ್ಯಾಯ ನಡೀತಾ ಇದೆ, ಇಲ್ಲಿ ಅತ್ಯಾಚಾರಗಳಾಗ್ತಾ ಇದೆ, ಇಲ್ಲಿ ಅನ್ಯಾಯ ನಡೀತಾ ಇರೋದಕ್ಕೆ ಜೀವಂತವಾದಂತಹ ಸಾಕ್ಷಿಗಳಿದಾವೆ, ಇದನ್ನ ಮುಚ್ಚಿ ಹಾಕಿದ್ದಾರೆ. ಯಾವತ್ತು ತನಿಖಾಧಿಕಾರಿ ಯೋಗೇಶ್ ಯಾವತ್ತು ಇದನ್ನ ಮುಂದೆ ಯಾರು ಪ್ರಶ್ನೆ ಮಾಡೋದಿಲ್ಲ, ಬಲಾಢ್ಯರಿರುವಂತಹ ಸ್ಥಳದಲ್ಲಿ ನಮ್ಮನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ, ಯಾವುದೋ ಆಮಿಷಕ್ಕೆ ಒಳಪಟ್ಟು ಇದನ್ನ ಮುಚ್ಚಾಕಿದ್ದೀನಿ ಅಂತ ಏನ್ ಅವರು ತಿಳ್ಕೊಂಡಿದ್ರು, ವೈದ್ಯಾಧಿಕಾರಿ ಆದಮ್ ಅವರು ತಿಳ್ಕೊಂಡಿದ್ರು. ಇವತ್ತು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಕುಸುಮಾವತಿಯವರು, ಇವರೆಲ್ಲರ ಒಂದು ತಂಡ ಕಲೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಎಲ್ಲೂ ಸಹ ಎಚ್ಚರ ತಪ್ಪದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇದರಿಂದಾಗಿ ಜನರಿಗೆ ಸತ್ಯ ಗೊತ್ತಾಗ್ತಾ ಇದೆ. ಲಕ್ಷಾಂತರ ಜನರು ಸ್ವಯಂ ಪ್ರೇರಿತವಾಗಿ ಇಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತೇಳಿ ಜನ ಸೇರ್ತಾ ಇದ್ದಾರೆ. ಇದನ್ನು ತಡೆಯೋದಕ್ಕೆ ನೀವೆಲ್ಲ ಗೊತ್ತಿದೆ ಯಾಕೆ ನಾವು ಪದೇ ಪದೇ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಒಬ್ಬ ಯೂಟ್ಯೂಬರ್, ಕುಡ್ಲಾ ರಾಂಪೇಜ್ ಯೂಟ್ಯೂಬರ್ ಒಂದು ಸ್ಯಾಟಲೈಟ್ ಚಾನೆಲ್ ಅನ್ನ ಮಕಾಡೆ ಮಲಸಿದಂತಹ ಒಂದು ಯಾವುದಾದ್ರೂ ಉದಾಹರಣೆ ಇದ್ರೆ ಅದು ಕುಡ್ಲಾ ರಾಂಪೇಜ್ ಯೂಟ್ಯೂಬ್ ಚಾನೆಲ್ ಯೂಟ್ಯೂಬರ್. ಒಬ್ಬ ಸ್ಯಾಟಲೈಟ್ ಚಾನೆಲ್ ಅವರು ಕಾರ್ಕಳದಲ್ಲಿ ಪವರ್ ಟಿವಿಯ ರಾಕೇಶ್ ಶೆಟ್ರು ಕುಡ್ಲಾ ರಾಂಪೇಜ್ ಯೂಟ್ಯೂಬ್ ಬಗ್ಗೆ ಉಲ್ಲೇಖ ಮಾಡ್ತಾರೆ, ಅವ್ರಿಗೋಸ್ಕರವಾಗಿ ಹೆದರ್ಕೊಂಡಿದ್ದಾರೆ ಅಂತಂದ್ರೆ ಅಲ್ಲಿನ ಪವರ್ಫುಲ್ ಯಾವ ರೀತಿ ಇದೆ ಅಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ ಯಾವತ್ತಿಗೂ ಸಹ ಅಂಜಿಕೆ ಇರೋದಿಲ್ಲ ಅನ್ನೋದಕ್ಕೆ ನಮ್ಮ ಮುಂದೆ ಜೀವಂತ ಸಾಕ್ಷಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಮತ್ತು ಗಿರೀಶ್ ಮಟ್ಟಣ್ಣನವರು ಮತ್ತು ಕುಡ್ಲಾ ರಾಂಪೇಜ್ ಅವರು. ಸತ್ಯವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಸುಮ್ಮನೆ ನಾವೇನೋ ವಿಡಿಯೋ ಮಾಡಿ ಏನೋ ಮಾತಾಡೋದಲ್ಲ, ಇದು ವಾಸ್ತವ ಸತ್ಯ. ಕ್ಷಮಿಸು ಸೌಜನ್ಯ ಅಂತೇಳಿ ಸತ್ಯ ಶೋಧನೆ ಮಾಡ್ತೀನಿ ಅಂತ ಬಂದಂತಹ ಯೂಟ್ಯೂಬರ್ ಏನಾದ್ರು, ಪವರ್ ಟಿವಿಯಲ್ಲಿ ನಾವು ಪವರ್ ತೋರಿಸ್ತೀನಿ ಅಂತ ಬಂದವರು ಏನಾದ್ರು, ಅವನ್ಯಾರೋ V2 ಸೂರ್ಯ ಅಂತ ಬಂದವನು ಏನಾದ, ಎಲ್ಲರೂ ಮನೆಗೆ ಹೋದ್ರು, ಎಲ್ಲರೂ ಕಣ್ಮರೆ ಆದ್ರು, ಸತ್ಯ ಉಳಿತು. ಇವತ್ತು ಒಂದು ಜಯ ಸರ್ಕಾರದಿಂದ SP ಆಫೀಸ್ಗೆ ಒಂದು ಪತ್ರ ಬಂದಿದೆ, ಪತ್ರ ರವಾನೆ ಆಗಿದೆ. ಹೋರಾಟಕ್ಕೆ ಒಂದು ಬೆಳವಣಿಗೆ ಆಗಿದೆ, ಒಂದು ಸಣ್ಣ ಪ್ರಮಾಣದ ಬೆಳವಣಿಗೆ ಇವತ್ತಾಗಿದೆ. ಅದನ್ನೇ ನಾವು ಫಾಲೋ ಅಪ್ ಮಾಡಿದ್ರೆ ಮುಂದೆ ಯಾರು ಬಲಾಢ್ಯರು ನಾವು ತಪ್ಪಿಸ್ಕೊಂಡು ಬಿಟ್ಟಿದ್ದೀವಿ, ತನಿಖಾಧಿಕಾರಿ ನಾನು ಮಾಡಿ ತಪ್ಪಿಸ್ಕೊಂಡು ಬಿಟ್ಟಿದ್ದೀನಿ ಅಂತ ಏನು ಯೋಗೇಶ್ ಕುಮಾರ್ ಅವರ್ಸ್ಕೊಂಡು ಕೂತಿದಾರಲ್ಲ, ಆದಮ್ ಅವರು ಏನು ನಾನು ತಪ್ಪಿಸ್ಕೊಂಡು ಬಿಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದಾರಲ್ಲ, ಎಲ್ಲರೂ ಸಹ ಹೊರಗಡೆ ಬರ್ತಾರೆ. ಬಲಾಢ್ಯರ ರಕ್ಷಣೆಗೆ ನಿಂತವರು ಪ್ರತಿಯೊಬ್ಬರು ಹೊರಗಡೆ ಬರ್ತಾರೆ. ಹೋರಾಟಗಳು ನಿರಂತರವಾಗಿದ್ದು ಸತ್ಯವಾದಂತಹ ದಾರಿಯಲ್ಲಿ ಹೋಗ್ಬೇಕಾದ್ರೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ದಾರಿ ತೋರಿಸ್ತಾನೆ ಅನ್ನೋದಕ್ಕೆ ನಿಜಕ್ಕೂ ಒಂದು ಸಣ್ಣದಾದಂತಹ ಬೆಳವಣಿಗೆ ನಮಗೆ ಮತ್ತಷ್ಟು ಶಕ್ತಿಯನ್ನು ತಂದುಕೊಟ್ಟಿದೆ, ಹೋರಾಟಗಾರರಿಗೆ ಶಕ್ತಿಯನ್ನು ಕೊಟ್ಟಿದೆ. ಸ್ನೇಹಿತರೆ, ಗಿರೀಶ್ ಮಟ್ಟಣ್ಣನವರು ಅಲ್ಲಿ ಬಂದು ಹೋರಾಟ ಮಾಡಿ ಜನಜಾಗೃತಿಯನ್ನು ಮೂಡಿಸಿ ನಿನ್ನೆ ಸರ್ಕಾರದ BR ಪಾಟೀಲ್ರಿಗೆ, ಮುಖ್ಯಮಂತ್ರಿಗಳ ಏನು ಆಪ್ತ ಕಾರ್ಯದರ್ಶಿಗಳಿಗೆ ಹೋಗಿ ಅಲ್ಲಿನ ದಾಖಲೆಗಳನ್ನ ಕೊಟ್ಟು ಗಿರೀಶ್ ಮಟ್ಟಣ್ಣನವರು ಇಲ್ಲಿನ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನೇರವಾಗಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ, ಆಪ್ತ ಕಾರ್ಯದರ್ಶಿ ಅವರ ಹತ್ರ ಮಾತಾಡ್ತಾರೆ ಅಂತಂದ್ರೆ ಗಿರೀಶ್ ಮಟ್ಟಣ್ಣನವರಿಗೆ ಅಲ್ಲಿ ನಡೀತಾ ಇರುವಂತಹ ಅನ್ಯಾಯ, ಕೊಲೆಗಳ ಬಗ್ಗೆ ಇಲ್ಲಿ ನ್ಯಾಯ ಸಿಗಬೇಕು ಅನ್ನೋ ಒಂದು ಮನಸ್ಸು, ಒಳ ಮನಸ್ಸಿನಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ AKSHARA MEDIA ಪದೇ ಪದೇ ಹೇಳ್ತಾ ಇದೆ, ದೂರದಿಂದ ಬಂದಂತಹ ಗಿರೀಶ್ ಮಟ್ಟಣ್ಣನವರು ಇಷ್ಟೆಲ್ಲ ದಾಖಲೆಗಳನ್ನ ಸಂಗ್ರಹಣ ಮಾಡ್ತಾರೆ, ಇಷ್ಟೆಲ್ಲ ದಾಖಲೆಗಳನ್ನ ಜನರ ಮುಂದೆ ಜಾಗೃತಿ ಮೂಡಿಸೋದ್ರಲ್ಲಿ ದಾಖಲೆಗಳನ್ನ ಮಂಡಿಸ್ತಾ ಇದ್ದಾರೆ. ನೂರಾರು ಜನರು ಬಂದು ಅವರನ್ನು ಅಡ್ಡಗಟ್ಟದಾಗ ಏಕಾಂಗಿಯಾಗಿ ಗಂಡುಗಲಿಯಾಗಿ ಉತ್ತರ ಕೊಟ್ಟಂತಹ ಒಬ್ಬ ಗಿರೀಶ್ ಮಟ್ಟಣ್ಣನವರಿಗಿರುವಂತಹ ಕಾಳಜಿ ನಮಗೂ ಇರಬೇಕು. ಸ್ಥಳೀಯವಾಗಿ ಏನು ಕರಾವಳಿ ಅಂತಂದ್ರೆ ಹಿಂದುತ್ವ, ಹಿಂದುತ್ವ ಅಂದ್ರೆ ಕರಾವಳಿ ಅಂತ ನಾವು ಏನ್ ತಿಳ್ಕೊಂಡಿದ್ದೀವಿ, ಅಲ್ಲಿ ಅತ್ಯಾಚಾರಕ್ಕೆ ಒಳಪಟ್ಟಿರುವಂಥದ್ದು, ಕೊಲೆಗಳು ಆಗಿರುವಂಥದ್ದು, ಅಲ್ಲಿ ಆಗಿರುವಂಥದ್ದು ಎಲ್ಲರೂ ಸಹ ಹಿಂದೂಗಳೇ, ಅಪ್ರಾಪ್ತ ಹೆಣ್ಣು ಮಕ್ಕಳುಗಳು ಎಲ್ಲರೂ ಸಹ ಹಿಂದೂಗಳೇ. ವೇದವಲ್ಲಿಯಂತಹ ಶಿಕ್ಷಕಿಯನ್ನ ಬರ್ಬರವಾದಂತಹ ಪೆಟ್ರೋಲ್ ಹಾಕಿ ಅವ್ರನ್ನ ಹತ್ಯೆ ಮಾಡ್ತಾರೆ ಅಂತಂದ್ರೆ ಅವರ ಪತಿ ಪರಿ ಪರಿಯಾಗಿ ವೇದಿಕೆಯ ಮೇಲೆ 2013ರಲ್ಲೇ ಮಾತಾಡ್ತಾರೆ ಅಂತಂದ್ರೆ ಅವರು ಹಿಂದೂಗಳಲ್ವಾ? ಪದ್ಮಲತಾ ವಿಚಾರದಲ್ಲಿ ಕಾಣೆಯಾಗಿ ಕಣ್ಮರೆಯಾಗಿ ಶವವಾಗಿ ಸಿಗ್ತಾರೆ ಅಂದ್ರೆ ಅವರು ಹಿಂದೂಗಳಲ್ವಾ? ಅಪ್ರಾಪ್ತ ಬಾಲಕಿ ಸೌಜನ್ಯರನ್ನ ಬರ್ಬರವಾದಂತಹ ಅತ್ಯಾಚಾರ ಮಾಡಿ ಬಿಸಾಕಿದಾಗ ಅವ್ರು ಹಿಂದುವಾಗಿ ನಿಮಗೆ ಕಾಣ್ಲಿಲ್ವಾ?
ಆನೆಯನ್ನು ಸಾಕುತ್ತಿದ್ದಂತಹ ನಾರಾಯಣ ಮತ್ತು ಯಮುನ ಅವರು ಹಿಂದೂಗಳಾಗಿ ಕಾಣ್ಲಿಲ್ವಾ? ಕಲ್ಲಿನಿಂದ ಜಜ್ಜಿ ಬರ್ಬರವಾಗಿ ಹತ್ಯೆ ಮಾಡ್ತಾರೆ, ಕಾಣ್ಲಿಲ್ವಾ? ಇವ್ರು ಯಾರು ಹಿಂದೂಗಳಲ್ವಾ? ಬೆಳ್ತಂಗಡಿಯ ಬಾಲಕಿಯ ಗರ್ಭಿಣಿ ಮಾಡ್ತಾರಲ್ಲ, ಅವರು ಹಿಂದೂಗಳು ಅನ್ಸೋದಿಲ್ವಾ? ನಾವು ಅನ್ಕೊಂಡಿದ್ವಿ ಹಿಂದುತ್ವ ಅಂದ್ರೆ ಕರಾವಳಿ, ಕರಾವಳಿ ಅಂದ್ರೆ ಹಿಂದುತ್ವ, ಈ ಅನ್ಯಾಯಕ್ಕೊಳಪಟ್ಟಿರುವಂತವರ ಪರವಾಗಿ ನಿಲ್ತಾರೆ ಅಂತ ತಿಳ್ಕೊಂಡಿದ್ವಿ. ದೂರದ ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಈ ಭಾಗದ ಹಿಂದುತ್ವಕ್ಕಾಗಿ ಜೀವ ಕೊಡುವಂತಹ ಪ್ರಾಮಾಣಿಕವಾದಂತಹ ಹಿಂದೂ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಮತ್ತಷ್ಟು ಜನರು ಅದರ ಬಗ್ಗೆ ತನಿಖೆ ನಡೆಸಿ ದಾಖಲೆಗಳನ್ನು ಸಂಗ್ರಹಿಸಿ ಮುಂದೆ ಇಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಯಾದಗಿರಿನಲ್ಲಿ ಪ್ರತಿಭಟನೆ ಆಗುತ್ತೆ, ಮೈಸೂರಿನಲ್ಲಿ ಪ್ರತಿಭಟನೆ ಆಗುತ್ತೆ, ದಾವಣಗೆರೆಯಲ್ಲಿ ಪ್ರತಿಭಟನೆ ಆಗುತ್ತೆ, ಎಲ್ಲ ಕಡೆ ಪ್ರತಿಭಟನೆಗಳಾಗ್ತಾ ಇದ್ದಾವೆ. ಇಲ್ಲಿ ಅನ್ಯಾಯ, ನಾವು ನಮ್ಮ ಕಣ್ಣು ಮುಂದೆ ಅನ್ಯಾಯ ಆಗ್ತಾ ಇದೆ, ಬಲಾಢ್ಯರು ಇಲ್ಲಿ ಕೈ ಮೇಲುಗೈ ಸಾಧಿಸಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾದಾಗ ನಾವು ಸತ್ಯದ ಪರವಾಗಿ ನಿಲ್ಬೇಕಾಗುತ್ತೆ. ನಾನು ಕರಾವಳಿ ಜನರಿಗೆ ಈಗಲೂ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ನಿಮ್ಮ ಏನು ಹಿಂದುತ್ವದ ಹೆಸರಿನಲ್ಲಿ ಏನು ಶಾಸಕರಾಗಿದ್ದಾರೆ, ಸಂಸದರಾಗಿದ್ದಾರೆ, ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಇವೆಲ್ಲರೂ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಎಲ್ಲರೂ ಸಹ ಒಂದು ಸಾರಿ ಯೋಚನೆ ಮಾಡಬೇಕಾಗುತ್ತೆ. ಈ ಭಾಗದಲ್ಲಿ ನಿರಂತರವಾಗಿ ಒಂದು ಕೊಲೆ ಅಲ್ಲ, ಒಂದು ಅತ್ಯಾಚಾರ ಅಲ್ಲ, ನಿರಂತರವಾಗಿ ಆಗ್ತಾ ಇದೆ. ಒಬ್ಬ ಸೋಮನಾಥ ನಾಯಕ್ ಎಂಬ ವಯೋವೃದ್ಧರು 100 ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಇಲ್ಲಿ ಏನೋ ನಡೆದಿದೆ ಅಂತೇಳಿ ಸ್ವಯಂ ಪ್ರೇರಿತವಾಗಿ ನಿಮ್ಮ ಜನಪ್ರತಿನಿಧಿಗಳಿಗೆ ಮೇಲೆ ಒತ್ತಡ ಹಾಕಿಸಿ ಹೋರಾಟಗಾರರಿಗೆ ಮತ್ತಷ್ಟು ಶಕ್ತಿ ತುಂಬುವಂತ ಕೆಲಸ ಆಗಲಿ. ಇಲ್ಲದ ಹೋದ್ರೆ ನಾವು ಮಾಡ್ತಾ ಇರೋದು ಏನು ಹಿಂದೂಗಳ ರಕ್ಷಣೆ ಅಂತ ನಾವೇನು ಹೇಳ್ತೀವಿ, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಹುಟ್ಟಿಕೊಂಡಂತಹ ಸಂಘಟನೆಗಳು ಹೆಸರಿಗೆ ಮಾತ್ರ ಆಗೋದ ಥರ ಆಗುತ್ತೆ. ನಾನು ಒಬ್ಬ ಹಿಂದುವಾಗಿ ಹಿಂದೂ ಸಹೋದರರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಇಲ್ಲಿ ಅನ್ಯಾಯ ಆಗಿರೋದು ಹಿಂದೂ ಹೆಣ್ಣು ಮಕ್ಕಳಿಗೆ, ಇಲ್ಲಿ ಅನ್ಯಾಯ ಆಗಿರೋದು ಹಿಂದೂ ಹೆಣ್ಣು ಮಕ್ಕಳ ಕೊಲೆಗಳಾಗಿರುವಂಥದ್ದು. ಬಲಾಢ್ಯರು ಏನ್ ಬೇಕಾದರೂ ಮಾಡ್ಕೊಳ್ಳಿ, ಬಲಾಢ್ಯರು ಯಾವ ದಾರಿಯಲ್ಲಾದ್ರೂ ಹೋಗ್ಲಿ, ಆದ್ರೆ ನಮ್ಮ ಗುರಿ ಒಂದೇ ಆಗಿರ್ಬೇಕು. ಇವತ್ತು ಏನ್ ಜಯ ಸಿಕ್ಕಿದೆ, ಇವತ್ತು ಹೋರಾಟಗಾರರಿಗೆ ಏನು ಸರ್ಕಾರ ಮಣಿದು ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಇದು ದೊಡ್ಡ ಮಟ್ಟಕ್ಕಾಗುತ್ತೆ. ಯಾರ್ಯಾರು ಅವಸಿಕೊಂಡು ಕುತ್ಕೊಂಡಿದ್ದಾರೋ, ಯಾರ್ಯಾರು ದೇವರ ಹೆಸರಿನಲ್ಲಿ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ತಾ ಇದ್ದಾರೋ ಎಲ್ಲರ ಮುಖವಾಡವೂ ಸಹ ಬಯಲಾಗುವಂತಹ ದಿನ ಹತ್ರ ಬರುತ್ತೆ. ಅದಕ್ಕೆ ನಿರಂತರವಾಗಿ ನಾವು ಸೌಜನ್ಯರ ಪರವಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಆ ಸಾಮೂಹಿಕ ಅತ್ಯಾಚಾರ ಮಾಡಿರುವಂತಹ ಸೈಕೋ ಗ್ಯಾಂಗ್ ಹೊರಗಡೆ ಬರಲೇಬೇಕು. ಇದು ಪ್ರಾಮಾಣಿಕವಾದಂತಹ ಹೋರಾಟ. ನಾನು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಜಾಗೃತರಾಗಿ ಹೊರಗಡೆ ಬನ್ನಿ. ಸಾಕ್ಷಿಗಳು ನಿಮ್ಮ ಹತ್ರ ಇದ್ರೆ ಸಾಕ್ಷಿಗಳನ್ನು ಪ್ರದರ್ಶನ ಮಾಡಿ, ಧ್ವನಿ ಎತ್ತಿ. ಹುಟ್ಟು ಸಾವು ಇದರ ನಡುವೆ ನಮಗೆ ಉಳಿಯೋದು ಸ್ವಲ್ಪ ದಿನಗಳು ಮಾತ್ರ. 33% ನಾವು ನಿದ್ರೆಯಲ್ಲಿ ಕಳೀತೇವೆ. 18 ವರ್ಷಗಳ ಕಾಲ ನಾವು ಬಾಲ್ಯದಲ್ಲಿ ಕಳೀತೇವೆ, 20 ವರ್ಷಗಳ ಕಾಲ ಮುಪ್ಪಿನಲ್ಲಿ ಕಳೀತೇವೆ. ಮಧ್ಯದಲ್ಲಿ ಕುಟುಂಬ ಅದು ಇದು ಅಂತ ಹೇಳ್ಕೊಂಡು ಕಳೆದೋಗಿ ಈ ಸಮಾಜಕ್ಕೆ ನಾವು ಏನು ಕೊಡುಗೆ ಕೊಡಬೇಕು ಅನ್ನೋದು ಇದ್ರೂ ಸಹ ನಾವು ಅಲ್ಪ ಸಮಯ ಸಿಗುತ್ತೆ. ಅಲ್ಪ ಸಮಯದಲ್ಲಿ ನಾವು ವಾಸಿಸುವಂತ ಸುತ್ತಮುತ್ತಲ ಇದರಲ್ಲಿ ಅನ್ಯಾಯ ಆಗುತ್ತೆ ಅಂತಂದಾಗ ಕೊನೆ ಪಕ್ಷ ನೇರವಾಗಿ ಧ್ವನಿ ಎತ್ತಕ್ಕೆ ನಮಗೆ ಶಕ್ತಿ ಇಲ್ಲ ಅಂತಂದ್ರು ಹೋರಾಟಗಾರರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ಮಾಡಿ. ಗಿರೀಶ್ ಮಟ್ಟಣ್ಣನವರು ನಿಜಕ್ಕೂ ಅವರ ಕಾರ್ಯಕ್ಕೆ ನಾವು ಸಲಾಂ ಹೊಡಿತೀವಿ. ಎಲ್ಲ ಒಂದು ಕಡೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯೇ ಏನು ಗಿರೀಶ್ ಮಟ್ಟಣ್ಣನವರನ್ನ ಇಲ್ಲಿ ಕರ್ಕೊಂಡು ಬಂದು ನಿಯೋಜನೆ ಮಾಡಿದ್ದಾರೆ. ಅವರಿಗೆ ಪ್ರೇರೇಪಣೆ ಮಾಡಿಸಿ ಅವರನ್ನ ಇಲ್ಲಿ ಕರ್ಕೊಂಡು ಬಂದು ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಇಲ್ಲಿ ನಡೀತಾ ಇರುವಂತಹ ಅನಾಚಾರಗಳಿಗೆ ಫುಲ್ ಸ್ಟಾಪ್ ಆಗಬೇಕು ಅಂತೇಳಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರನ್ನ ಕರೆಸ್ಕೊಂಡಿದ್ದಾರೆ. ಇದು ನನಗೆ ಅನಿಸಿರುವಂಥದ್ದು. ನಿಜಕ್ಕೂ ಗಿರೀಶ್ ಮಟ್ಟಣ್ಣನವರಿಗೆ ನಾವೆಲ್ಲರೂ ಸಹ ಕೈ ಮುಗಿದು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಅಮಾಯಕರ, ಧ್ವನಿ ಇಲ್ಲದವರ ಪಾಲಿಗೆ ದಾಖಲೆಗಳನ್ನ ಮಂಡಿಸಿ ಆತ್ಮಸ್ಥೈರ್ಯ ತುಂಬುತ್ತಿರುವಂತಹ ಗಿರೀಶ್ ಮಟ್ಟಣ್ಣನವರಿಗೆ ನಾವು ಮತ್ತೊಮ್ಮೆ ಮನವಿ ಧನ್ಯವಾದಗಳನ್ನು ತಿಳಿಸಿ, ನಿಮ್ಮ ಜೊತೆಯಲ್ಲಿ ನಾವು ಸಹ ದೂರದಲ್ಲಿ ಎಲ್ಲ ಒಂದು ಸಣ್ಣ ಪುಟ್ಟ ಸಣ್ಣ ಅಳಿಲು ಸೇವೆಗಿಂತ ಸಣ್ಣದ ಪುಟ್ಟದಾದಂತಹ ಸೇವೆಯನ್ನು ನಾವು ಸಹ ನಿರಂತರವಾಗಿ 4 ತಿಂಗಳಿಂದ ನಿಮ್ಮ ಜೊತೆ ನಿಮಗೆ ಕೈ ಜೋಡಿಸ್ತಾ ಇದ್ದೀವಿ, ಮುಂದೆನೂ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಕಲ್ಪನೆಯಲ್ಲದ ಯಾವ ವಿಚಾರಗಳನ್ನು ಮಾತಾಡೋದಿಲ್ಲ, ವಾಸ್ತವ ವಿಚಾರಗಳನ್ನ ಮಾತಾಡುತ್ತೆ. ಸಾಧ್ಯ ಆದ್ರೆ ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.